ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಘಟನೆಯನ್ನು ಹೇಳ್ತೀನಿ. ಇದು ಸತ್ಯ ಘಟನೆ ನಡೆದಂಥ ಸಂಗತಿ ಇದು. ಈ ಘಟನೆಯನ್ನು ಕೇಳಿದರೆ ಸಾಕು, ಎಂತಹವರು ಕೂಡ ಕಣ್ಣಲ್ಲಿ ನೀರು ಬರ್ತದೆ. ಯಾಕಂದರೆ ಭಗವಂತ ಯಾವ ರೀತಿ ತನ್ನನ್ನು ನಂಬಿ ಬಂದವರನ್ನು ಅಪ್ಪಿಕೊಳ್ತಾನೆ ಅನ್ನೋದಕ್ಕೆ ಇದೊಂದು ವಿಶೇಷವಾದ ಘಟನೆ. ಇದೊಂದು ಸುಂದರವಾದ ಕುಟುಂಬ ಅಂಥೇಳಿ, ಆ ಕುಟುಂಬದಲ್ಲಿ ಯಜಮಾನ, ಅವನಿಗೆ ಇಬ್ಬರು ಮಕ್ಕಳು, ಒಬ್ಬಾಕಿ ಮಗಳು, ಒಟ್ಟು 3 ಮಂದಿ ಮಕ್ಕಳಿದ್ರು ಅವರಿಗೆ. ಆ ಕುಟುಂಬದ ಯಜಮಾನ ಹೆಸರು ವೆಂಕಟೇಶ ಅಂಥೇಳಿ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ರಿಟೈರ್ ಆಗಿದ್ದರು. ಅವರಿಗೆ ಇಬ್ಬರು ಗಂಡಸು ಮಕ್ಕಳು, ಒಳ್ಳೆಯ ಜಾಬ್ನಲ್ಲಿದ್ದರು. ಸೊಸೆಯಂದರು ಕೂಡ ಬಂದುಬಿಟ್ಟಿದ್ರು. ಮಗಳು ವಿದೇಶದಲ್ಲಿ ಇರ್ತಿದ್ಲು, ಆಕೆ ಗಂಡ ಕೂಡ ಒಳ್ಳೆಯ ಕೆಲಸದಲ್ಲೇ ಇದ್ದರು. ಹೀಗಾಗಿ ಸಂತೋಷದಿಂದಿರುವಂಥ ಆ ಕುಟುಂಬ. ಹೀಗಿರಬೇಕಾದ್ರೆ ಆ ಕುಟುಂಬದಲ್ಲಿ ಅವರ ಪತ್ನಿ, ವೆಂಕಟೇಶ್ ಅವರ ಪತ್ನಿ ತೀರ್ಕೊಂಡು ಹೋಗ್ಬಿಡ್ತಾಳೆ. ಹೀಗೆ ಸಮಯ ಸರೀತದ, ಅವರ ಆರೋಗ್ಯದಲ್ಲಿ ಬಹಳಷ್ಟು ಬದಲಾವಣೆ ಆಗ್ಬಿಡ್ತದೆ. ಒಂದು ಸಲ ಅವರಿಗೆ ಪಾರ್ಶ್ವವಾಯು ಬಡಿದ್ಬಿಡ್ತದೆ. ಪಾರ್ಶ್ವವಾಯು ಹಿಡಿತದ ಅಂದ್ರೆ ಒಂದು ದೇಹದ ಒಂದು ಭಾಗ ಯಾವುದೇ ಕೆಲಸವನ್ನು ಮಾಡೋದಿಲ್ಲ. ಹೀಗಾಗಿ ಆ ವೆಂಕಟೇಶ್ವರ್ಗೆ ಪಾರ್ಶ್ವವಾಯು ಹಿಡಿದು ಹಾಸಿಗೆಯನ್ನು ಹಿಡಿದ್ಬಿಡ್ತಾರೆ. ಏಳಲಿಕ್ಕಾಗೋದಿಲ್ಲ, ನಡಿಲಿಕ್ಕಾಗೋದಿಲ್ಲ, ಕೂಡ್ಲಿಕ್ಕಾಗೋದಿಲ್ಲ. ಈ ರೀತಿಯಾಗಿ ಹಾಸಿಗೆಯನ್ನು ಹಿಡಿದ್ಬಿಡ್ತಾರೆ. ಹಾಸಿಗೆ ಹಿಡಿದ್ಮೇಲೆ ಎಷ್ಟೋ ದಿವಸ ಮೇಲೆ ವಿಚಿತ್ರ ಅಂದರೆ ಅವ್ರು ಏನು ಮಾಡ್ತಿರ್ತಾರೆ ಅಂದ್ರೆ, ಅವ್ರ ಬೆಡ್ ಎದುರಿಗೆ ಒಂದು ಕುರ್ಚಿ ಹಾಕಿಸ್ಕೊಂಡಿರ್ತಾರೆ. ಆ ಕುರ್ಚಿ ಯಾವಾಗಲೂ ಖಾಲಿ ಇರ್ತದೆ, ಅದ್ರೊಳಗೆ ಯಾರೂ ಕೂತಿರೋದಿಲ್ಲ, ಏನೂ ಇಲ್ಲ, ಯಾವಾಗಲೂ ಖಾಲಿ ಖಾಲಿ ಇರ್ತದೆ. ಅಷ್ಟೇ ಅಲ್ಲ, ಆ ಕುರ್ಚಿ ಮೇಲೆ ಯಾರನ್ನೂ ಕೂಡ್ಲಿಕ್ಕೂ ಕೊಡ್ತಿರೋದಿಲ್ಲ ಅವರು. ತಮ್ಮ ಬೆಡ್ ಎದುರಿಗೆ ಒಂದು ಕುರ್ಚಿ ಹಾಕೊಂಡಿರ್ತಾರೆ, ಆ ಕುರ್ಚಿಯನ್ನು ನೋಡ್ತಿರ್ತಾರೆ. ಆ ಕುರ್ಚಿಯೊಳಗೆ ಯಾರಿಗೂ ಕೂಡ್ಲಿಕ್ಕೆ ಕೊಡ್ತಿರಂಗಿಲ್ಲ. ಅಷ್ಟೇ ಅಲ್ಲ, ಸಮಯ ಸಿಕ್ಕಾಗಲೆಲ್ಲ ಒಂದು ಗಂಟೆಗಟ್ಟಲೆ ಆ ಕುರ್ಚಿ ಜೊತೆ ಮಾತಾಡ್ತಿರ್ತಾರೆ. ತಮಗೆ ಏನು ಮಾತಾಡಬೇಕಲ್ಲ ಅನ್ನಿಸ್ತದಲ್ಲ, ಅದ್ರ ಜೊತೆ ಯಾರ್ದೋ ಜೊತೆ ನಾವು ಮಾತಾಡಬೇಕಾದ್ರೆ ಹೇಗೆ ಮಾತಾಡ್ತೀವೋ ಆ ರೀತಿಯಾಗಿ ಆ ಕುರ್ಚಿ ಜೊತೆ ಯಾವಾಗಲೂ ಅವರು ಮಾತಾಡ್ನಾಡ್ತಿರ್ತಾರೆ. ಈ ಮಾತಾಡೋದು ನೋಡಿ ಅವ್ರ ಮನೆ ಮಂದಿಗೆಲ್ಲ ಏನು ಅನ್ಸ್ಬಿಡ್ತದ, ಅಜ್ಜನ ತಲೆ ಕೆಟ್ಟಿರಬೇಕು, ಇವರಿಗೆ ಬುದ್ಧಿ ಮಾಂದ್ಯತೆ ಆಗ್ಯದ, ಕುರ್ಚಿ ಒಳಗಂತೂ ಯಾರೂ ಕೂತಿಲ್ಲ, ಆದರೂ ಹಿಂಗೆ ಮಾತಾಡ್ತಾರೆ, ಇವ್ರಿಗೇನೋ ಬುದ್ಧಿ ಕೆಟ್ಟದ ವಯಸ್ಸಾದ ಮೇಲೆ ಅಂಥೇಳಿ ಸುಮ್ಮನಾಗ್ಬಿಡ್ತಾರೆ. ಎಲ್ಲರೂ ತಮ್ಮ ತಮ್ಮ ಕೆಲಸದೊಳಗೆ ಬ್ಯುಸಿ ಇರ್ತಾರೆ. ಹಿಂಗಾಗಿ ಏನಾಗ್ಬಿಡ್ತದ, ಏನೋ ಅವ್ರಿಗೆ ತಲೆ ಕೆಟ್ಟದಂತೆ ಸುಮ್ಮನಾಗ್ಬಿಡ್ತಾರೆ. ಹೀಗಿರ್ಬೇಕಾದ್ರೆ ಕೆಲವೊಂದು ಸಲ ಅವ್ರ ವಯಸ್ಸಾದವ್ರಿಗೆ, ಕೆಲವೊಂದು ಸಲ ಯಾವಾಗಲೂ ಮಲ್ಕೊಂಡಿರೋರಿಗೆ ಕೆಲವೊಂದು ಸಲ ರಾತ್ರಿ ನಿದ್ದೆ ಬರೋದಿಲ್ಲ. ರಾತ್ರಿ ನಿದ್ದೆ ಬರೋಂಗಿಲ್ಲ ಅಂದ ತಕ್ಷಣ ಆ ಕುರ್ಚಿ ಜೋಡಿ ಮಾತಾಡೋದು, ಹರಟೆ ಹೊಡೆಯೋದು, ತನ್ನೆಲ್ಲ ವಿಷಯಗಳನ್ನ ಹೇಳೋದು, ಇವರೆಲ್ಲ ಕೆಲ್ಸಕ್ಕೆ ಹೋದಾಗ ಆ ಕುರ್ಚಿ ಜೊತೆ ಹರಟೆ ಹೊಡ್ಕೋತ ಕೊಡೋದು, ಇದನ್ನೆಲ್ಲ ಕೆಲಸದವರೆಲ್ಲ ನೋಡಿ ಅವ್ರಿಗೆ ಹೇಳ್ತಿರ್ತಾರೆ, ಹಿಂಗೆ ಅಜ್ಜ ಯಾವಾಗಲೂ ಮಾತಾಡ್ಕೋತಿರ್ತಿರ್ತಾರೆ ಅಂಥೇಳಿ.
ಆಗ ಅವ್ರು ಏನು ಮಾಡ್ತಾರೆ, ಮಕ್ಕಳು ಏನು ಮಾಡ್ತಾರೆ, ಬೇಡ ಬೇಡ ನಮ್ಮ ಅಂದ್ರೆ ನನ್ನ ತಂದೆಯನ್ನು ಡಾಕ್ಟ್ರ್ ಹತ್ರ ತೋರಿಸ್ಬಿಟ್ರೆ ಆಯಿತು ಅಂಥೇಳಿ ಮಾನಸಿಕ ತಜ್ಞರನ್ನು ಕರ್ಕೊಂಡು ಬಂದು ತೋರಿಸ್ತಾರೆ. ಅವಾಗ ಅವರು ಡಾಕ್ಟ್ರು ಆ ಅಜ್ಜನ್ನ ಎಲ್ಲ ರೀತಿ ಪರೀಕ್ಷೆ ಮಾಡಿ ನೋಡಿ ಹೇಳಿದಾಗ ಅವ್ರು ಹೇಳ್ತಾರೆ, ಯಾವುದೇ ರೀತಿ ಮಾನಸಿಕ ತೊಂದರೆ ಇಲ್ಲ ನಿಮ್ಮ ತಂದೆಯವರಿಗೆ, ಅವರು ಬಹಳಷ್ಟು ಆರಾಮಾಗಿದ್ದಾರೆ ಅಂಥೇಳಿ. ಆಗ ವಿಚಿತ್ರ ಅನ್ನಿಸ್ತದೆ, ಏನಪ್ಪ ಇದು ಅಂಥೇಳಿ. ಕೊನೆಗೆ ಒಂದು ಸಲ ಏನಾಗ್ತದೆ, ಮಗಳಿಗೆ ಹೇಳಿ ಕಳಿಸ್ತಾರೆ, ನೋಡು ಅಪ್ಪ ಯಾಕೋ ಇತ್ತಿತ್ತಲಾಗ ಭಾಳಷ್ಟು ತೊಂದರೆ ಅನುಭವಿಸ್ಲಿಕತ್ತಾರ, ನೀನು ಒಂದು ಸಲ ಅವ್ರನ್ನ ಬಂದು ಮಾತಾಡ್ಸಿ ಹೋಗು ಅಂಥೇಳಿ. ವಿದೇಶದಲ್ಲಿ ಮಗಳು ವಿದೇಶದೊಳಗಿರ್ತಿರ್ತಾಳೆ, ಆ ವಿದೇಶದಲ್ಲಿರುವಂಥ ಮಗಳಿಗೂ ಕೂಡ ಹೇಳಿ ಕಳಿಸ್ತಾರೆ. ಆಕೆ ತಂದೆಯನ್ನು ಭೇಟಿಯಾಗಲಿಕ್ಕೆ ಬರ್ತಾಳೆ. ಬಂದು ಅವ್ರು ಮಾಡ್ತಾ ಇರುವಂಥ ಈ ರೀತಿಯಾಗಿ ಮಾತಾಡ್ತಾ ಇರುವಂಥ ವಿಷಯವನ್ನು ನೋಡಿ ಆಕೆನೂ ಕೂಡ ಆಕೆಗೆ ಭಾಳ ಕೆಟ್ಟ ಅನ್ನಿಸ್ತದೆ, ನಮ್ಮಪ್ಪ ಯಾಕೆ ಹಿಂಗಾದ ಅಂಥೇಳಿ. ಆಗಕ್ಕೆ ಏನು ಮಾಡ್ತಾಳೆ ಅಂದ್ರೆ, ಯಾರಾದ್ರೂ ಹೋಗಿ ಒಬ್ಬರು ಒಳ್ಳೆಯ ಜ್ಯೋತಿಷ್ಯಗಾರ ಇರಬೇಕು, ಸಂತರನ್ನು ಹೋಗಿ ಭೇಟಿಯಾಗಿ ಯಾಕೆ ಹಿಂಗೆ ನನ್ನ ತಂದೆ ಮಾಡ್ತಾರ ಅಂತ ಕೇಳಬೇಕು ಅಂತೇಳಿ ಒಬ್ಬ ಸಂತರ ಹತ್ರ ಹೋಗ್ತಾಳೆ. ಹೋಗಿ ಎಲ್ಲ ವಿಷಯ ಹೇಳ್ತಾಳೆ, ನನ್ನ ತಂದೆ ಹಿಂಗಿದ್ರು, ಈಗ ಹಿಂಗೆ ಬದಲಿ ಆಗಾರ, ಯಾವಾಗಲೂ ವಿಚಿತ್ರ ವರ್ತನೆಯನ್ನು ಮಾಡ್ತಾ ಇದ್ದಾರೆ, ಅದಕ್ಕಾಗಿ ನೀವು ಒಂದು ಸಲ ನಮ್ಮ ಮನೆಗೆ ಬಂದು ನನ್ನ ತಂದೆಯನ್ನು ನೋಡಿ ಹೋಗಬೇಕು ಅಂಥೇಳಿ ಆ ಸಂತರನ್ನು ಬೇಡ್ಕೋತಾಳೆ. ಆಗ ಮಗಳು ಅವರು ಆಕೆ ಕರೆದಿದ್ದ ತಕ್ಷಣ ಸಂತರು ಹೇಳ್ತಾರೆ, ಆಯಿತು ನಿಮ್ಮ ತಂದೆಯನ್ನು ನಾನು ಭೇಟಿ ಆಗ್ಲಿಕ್ಕೆ ಬರ್ತೇನೆ ಅಂಥೇಳಿ ಮನೆಗೆ ಬರ್ತಾರೆ. ಮನೆಗೆ ಬಂದಂಥ ಸಂತರು, ನಾನು ನಿಮ್ಮ ತಂದೆಯವ್ರನ್ನ ಭೇಟಿಯಾಗಿ ಮಾತಾಡಿಸ್ತೀನಿ ಅಂಥೇಳಿ ಅವ್ರ ರೂಮಿಗೆ ಹೋಗ್ತಾರೆ. ಹೋಗಿ ಆ ಎದುರಿಗೆ ನೋಡ್ತಾರೆ, ಖಾಲಿ ಕುರ್ಚಿ ಇರ್ತದೆ, ಅದ್ರ ಮೇಲೆ ಕೂತ್ಕೊಳ್ತಾರೆ. ಆಗ ಆ ಅಜ್ಜ ಆ ಸಂತರನ್ನು ನೋಡಿ ಮುಗುಳ್ನಗ್ತಾನೆ. ಮುಂದೆ ಆ ಸಂತರು ಕೇಳ್ತಾರೆ, ಏನು ವಿಷಯ, ನಿಮ್ಮ ಮಗಳು ನಿಮ್ಮ ಮನೆ ಎಲ್ಲ ರೀತಿ ಏನು ನಡೆದದಲ್ಲ ಎಲ್ಲ ಹೇಳಿದ್ದು, ನಿಮ್ಮ ವರ್ತನೆ ಯಾಕೆ ಹೀಗಾಗ್ಯದ, ಈ ಕುರ್ಚಿ ಜೊತೆ ನೀವು ಮಾತಾಡ್ತೀರಂತ, ಏನು ವಿಷಯ ಅಂಥೇಳಿ ಅವರು ಸಂತರು ತಮ್ಮ ರೀತಿಯಲ್ಲೇ ಅಜ್ಜನನ್ನು ಮಾತಿಗೆ ಎಳೀತಾರಂತ. ಆಗ ಆ ಅಜ್ಜ ಹೇಳ್ತಾನಂತ, ದಯವಿಟ್ಟು ಈ ರೂಮಿನ ಬಾಗ್ಲ ಹಾಕ್ಕೊಂಡು ಬರ್ರಿ, ನಾನು ಏನು ವಿಷಯ ಅನ್ನೋದು ಹೇಳ್ತೇನೆ ಅಂಥೇಳಿ. ಆಗ ಸರಿ ಅಂಥೇಳಿ ಹೋಗಿ ಸಂತರು ರೂಮಿನ ಬಾಗ್ಲ ಹಾಕ್ಕೊಂಡು ಬರ್ತಾರೆ. ಬಂದ ಮೇಲೆ ಸಂತರಿಗೆ ಅಜ್ಜ ಹೇಳ್ತಾರಂತೆ, ಸ್ವಾಮಿ ನಾ ಏನು ಹೇಳಲಿ, ನಾನೊಬ್ಬ ಬ್ಯಾಂಕ್ ಮ್ಯಾನೇಜರ್ ಇದ್ದೆ, ರಿಟೈರ್ಡ್ ಆಗಿ ಎಷ್ಟೋ ವರ್ಷಗಳು ಕಳೆದು ಕೆಲವು ವರ್ಷಗಳ ನಂತರ ನನ್ನ ಪತ್ನಿ ನನ್ನನ್ನು ಬಿಟ್ಟು ಹೊರಟು ಹೋದ್ಲು. ಆಗ ನನಗೆ ಪಾರ್ಶ್ವವಾಯು ಹಿಡೀತು, ಮಕ್ಕಳೆಲ್ಲ ತಮ್ಮ ತಮ್ಮ ಕೆಲಸದೊಳಗೆ ಮಗ್ನರಾಗ್ಬಿಟ್ಟಾರ, ಅಂದ್ರೆ ತಮ್ಮ ತಮ್ಮ ಕೆಲಸ ನೋಡ್ಕೊಂಡು ಇದ್ಬಿಟ್ಟಾರ. ನನಗಂತೂ ಹಾಸಿಗೆಯಿಂದ ಏಳಲಿಕ್ಕಾಗೋದಿಲ್ಲ, ಕಾಲ ಹೊತ್ತು ಕಳೀಲಿಕ್ಕೆ ಯಾರೂ ನನ್ನ ಜೋಡಿ ಮಾತಾಡ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಅವ್ರು ತಮ್ಮ ತಮ್ಮ ಕೆಲಸದೊಳಗೆ ಭಾಳಷ್ಟು ಸಮಯವನ್ನು ಕಳೆದು ಬಿಡ್ತಾರೆ. ನನ್ನ ಜೊತೆ ಸಮಯ ಕಳೀಲಿಕ್ಕೆ ಅವರಿಗೆ ಇರುವುದೇ ಇಲ್ಲ. ಹೀಗಾಗಿ ನನಗೆ ಬಹಳ ತ್ರಾಸಾಗಿ ಡಿಪ್ರೆಷನ್ಗೆ ಹೋಗಿಬಿಟ್ಟೆ. ಕೆಲವು ದಿನಗಳ ನಂತರ ನನ್ನ ಡಾಕ್ಟ್ರ್ ಹತ್ರ ತೋರಿಸಿದ್ರು. ನಿದ್ರೆ ಗುಳಿಗೆ ಎಲ್ಲ ಕೊಟ್ಟರು ನನಗೆ ಡಾಕ್ಟ್ರ್ ಬಂದು. ನಿದ್ರೆ ಗುಳಿಗೆ ಸೇವನೆ ಮಾಡಿದೆ, ಅದರಿಂದ ಏನೂ ಪ್ರಯೋಜನ ಆಗಲಿಲ್ಲ. ಒಂದು ದಿನ ಏನಾಯಿತು ಅಂದರೆ, ನನ್ನ ಬಾಲ್ಯದ ಮಿತ್ರ ನನ್ನನ್ನು ಭೇಟಿ ಆಗಲಿಕ್ಕೆ ಬಂದಂಥ ಅವನು ನನ್ನ ಪರಿಸ್ಥಿತಿಯನ್ನು ನೋಡಿ, ಅವನು ವಿದೇಶದೊಳಗಿರುವಂಥ ಗೆಳೆಯ, ಆ ಗೆಳೆಯ ನನ್ನ ಹತ್ರ ನೋಡ್ಲಿಕ್ಕೆ ಬಂದು, ಆಗ ಅವ ಆಧ್ಯಾತ್ಮದಲ್ಲಿ ಬಹಳಷ್ಟು ನೆಮ್ಮದಿಯನ್ನು ಕಂಡುಕೊಂಡಂಥ ನನ್ನ ಗೆಳೆಯ ಅವ, ಆತ ನನಗೊಂದು ಸಲಹೆಯನ್ನು ಕೊಟ್ಟ. ನೋಡು ವೆಂಕಟೇಶ, ನಿನ್ನ ಸ್ಥಿತಿಗೆ ನೀನೇ ಮಾರ್ಗವನ್ನು ಕಂಡುಕೊಳ್ಬೇಕು. ಈಗಿನ ಕಾಲದೊಳಗೆ ಬೇರೆಯವ್ರ ಮೇಲೆ ನಾವು ನಂಬಿ ಬದುಕಬಾರ್ದು. ಅದಕ್ಕಾಗಿ ನಾನು ಒಂದು ಮಾತನ್ನು ಹೇಳ್ತೀನಿ, ನೀನು ಸರಿಯಾಗಿ ಕೇಳಿಸ್ಕೊ. ನೀ ಯಾವಾಗಲೂ ಹಾಸಿಗೆ ಮೇಲೆ ಮಲ್ಕೊಂಡಿರ್ತೀಯಲ್ಲ, ನಿನ್ನ ಎದುರಿಗೆ ಒಂದು ಕುರ್ಚಿಯನ್ನು ಇಟ್ಕೋ. ಅದು ಖಾಲಿ ಕುರ್ಚಿ. ಖಾಲಿ ಕುರ್ಚಿಯಲ್ಲಿ ಇವತ್ತಿನಿಂದ ಆ ಕುರ್ಚಿಯಲ್ಲಿ ನಿನ್ನ ಇಷ್ಟದ ದೈವರನ್ನು ಸಂಕಲ್ಪ ಮಾಡಿಕೊಳ್ಳು. ಅಂದರೆ ಯಾವ ನೀನು ಇಷ್ಟೊಂದು ಪ್ರೀತಿಯಿಂದ ಪೂಜೆಯನ್ನು ಮಾಡ್ತಾ ಇರುವಂಥ ಯಾವ ಒಂದು ದೈವ ಅದನೋ ಅದನ್ನು ನೀನು ಅಲ್ಲಿ ಅನುಸಂಧಾನ ಮಾಡ್ಕೋ. ಅಂದರೆ ಮನಸ್ಸಿನಲ್ಲಿ ಆ ದೇವರು ಇಲ್ಲಿ ಕುಳಿತುಕೊಂಡಾನ, ಈ ಕುರ್ಚಿಯೊಳಗೆ ದೇವರು ಕೂತಾನ ಅಂಥೇಳಿ ಯಾವಾಗ ನೀನು ಮನಸ್ಸಿನಲ್ಲಿ ಅಲ್ಲಿ ನನ್ನ ದೇವ್ರು ಬಂದು ಕೂತಾನ ಅಂತ ನೀ ಅಂದ್ಕೊಳ್ಳಿಕ್ಕೆ ಶುರು ಮಾಡ್ತೀಯೋ, ನಿನಗೆ ದೇವ್ರು ಕಾಣಿಸ್ಲಿಕ್ಕೆ ಶುರು ಮಾಡ್ತಾನ ಅಂಥೇಳಿ. ನಂತರ ನಿನ್ಗೆ ಏನೇನು ಸಂಕಟ ಆಗ್ತದೆ, ನಿನ್ನ ಮಕ್ಕಳ ಹತ್ರ ಹೇಳಲಿಕ್ಕೆ ಅವ್ರು ಕೇಳಲಿಕ್ಕೆ ಅವ್ರಿಗೆ ಸಮಯ ಇರೋದಿಲ್ಲ. ನೀನು ನಿನ್ನ ಇಷ್ಟದ ದೇವ್ರ ಹತ್ರ ನಿತ್ಯವಾಗಿ ಹೇಳ್ಕೋತಾ ಹೋಗು. ನಿನ್ಗೇನು ಸಂಕಟ ಆಗ್ತದೆ, ನಿನ್ಗೇನು ನೋವು ಆಗ್ತದೆ, ನಿನ್ಗೇನು ಸಂತೋಷ ಆಗ್ತದೆ, ಎಲ್ಲವನ್ನ ಅವನಿಗೆ ಹೇಳು. ಯಾಕಂದ್ರೆ ಅವನ ಹತ್ರ ಬಹಳಷ್ಟು ಸಮಯ ಅದ. ಭಗವಂತ ನಿನ್ನ ಮಾತನ್ನು ಕೇಳಿಸ್ಕೊತಾನ. ಆ ಕುರ್ಚಿಯೊಳಗೆ ನಿನ್ಗೆ ಇಷ್ಟದ ದೈವರು, ನಿನ್ಗೆ ಯಾವುದು ಪೂಜೆಯನ್ನು ಮಾಡ್ತೀಯೋ ಆ ದೈವ ಕೂತಾನ ಅಂಥೇಳಿ ನೀನು ಎಲ್ಲ ಮಾತುಗಳನ್ನು ಆತನಿಗೆ ಹೇಳ್ತಾ ಹೇಳ್ತಾ ಹೋಗು. ಆಗ ನಿನ್ನ ಮನಸ್ಸಿಗೆ ನೆಮ್ಮದಿ ಸಿಗ್ತದ, ಸಮಾಧಾನ ಸಿಗ್ತದ ಅಂಥೇಳಿ ಒಂದು ಸಲಹೆಯನ್ನು ಕೊಟ್ಟಿದ್ದ. ಆವಾಗಿನಿಂದ ಇವತ್ತಿನವರೆಗೂ ಆ ಕುರ್ಚಿಯಲ್ಲಿ ನನ್ನ ಮನೆ ಕುಲದೇವರಾದಂಥ ವೆಂಕಟೇಶ ಸ್ವಾಮಿಯನ್ನು ನೆನೆಸ್ತೇನೆ. ನಾ ಯಾವಾಗ ನೆನೆಸ್ತೇನೋ ಆಗೆಲ್ಲ ಬಂದು ಆ ಕುರ್ಚಿಯೊಳಗೆ ಕೂತ್ಕೊಳ್ತಾನ. ನಾನು ಮನಸ್ಸಿನಿಂದ ನನಗೆ ದುಃಖ ಆದಾಗ, ನೋವಾದಾಗ, ನಾನು ಭಗವಂತನನ್ನು ಕೂಗಿ ಕರೆದಾಗೆಲ್ಲ ಬಂದು ಆ ಕುರ್ಚಿಯೊಳಗೆ ಕೂತ್ಕೋತಾನ. ಕೂತು ನಂದು ಎಲ್ಲ ನನ್ನ ದುಃಖ ನೋವು ಎಲ್ಲ ಕೇಳ್ತಾನ. ಕೊನೆಗೆ ಸಮಾಧಾನ ಮಾಡಿ ಹೋಗ್ತಾನ. ಹೀಗಾಗಿ ನನಗೇನು ಅನ್ಸ್ಬಿಟ್ಟದ, ನನ್ನ ಜೊತೆ ನನ್ನ ಭಗವಂತ ಇದ್ದಾನ ಅಂಥೇಳಿ. ಆತ ಎಲ್ಲರಿಂದ ನಾ ಏನು ಹೇಳ್ತೇನೋ ಎಲ್ಲನೂ ಸಮಾಧಾನದಿಂದ ಕೇಳ್ತಾನ. ಹೀಗಾಗಿ ಅವ ಎಲ್ಲ ನನ್ನ ಮನಸ್ಸಿನೊಳಗಿರೋದೆಲ್ಲ ಅವನ ಮುಂದೆ ಹೇಳಿದ ಮೇಲೆ ನನಗೆ ಪೂರ್ಣ ಸಮಾಧಾನ ಆಗ್ಬಿಡ್ತದ. ನನ್ನ ದುಃಖ ನೋವು ಎಲ್ಲ ಹೊರಟೋಗ್ಬಿಡ್ತದ. ಏನೋ ಒಂದು ರೀತಿ ಮನಸ್ಸಿಗೆ ನೆಮ್ಮದಿ ಸಿಕ್ಬಿಡ್ತದ. ಅದಕ್ಕಾಗಿ ನನ್ನ ಮಕ್ಕಳು ನನಗೆ ಹುಚ್ಚ ಅಂತಾರೆ ಅಂದ್ಕೊಳ್ಳಿ, ನನಗೇನಾಗಬೇಕಾಗಿದೆ. ಆದ್ರೆ ನನ್ನ ಜೋಡಿ ನನ್ನ ಭಗವಂತ ಇದ್ದಾನಲ್ಲ, ಅವನ ಎಷ್ಟೇ ನನ್ನ ನೋವು ಹೇಳ್ಕೊಂಡಿರ್ತೇನೆ, ಅವ ಏನೂ ನನಗೆ ಅನ್ನಂಗಿಲ್ಲ. ಆದ್ರೆ ಮಕ್ಕಳದು ನೀ ಹುಚ್ಚನ ಗತೆ ಮಾತಾಡಬೇಡ, ನೀ ಹಿಂಗಿರಬೇಡ ಅಂತೆಲ್ಲ ಹೇಳ್ತಾರೆ. ಆದರೆ ನನ್ನ ಮುಂದೆ ಕೂತುವಂಥ ಭಗವಂತ ಯಾವತ್ತೂ ನನಗೆ ನೀ ಹಿಂಗೆ ಅನ್ಬೇಡ, ನೀ ಹಿಂಗಿರಬೇಡ ಅಂತ ಏನೂ ಹೇಳೋದಿಲ್ಲ. ನಾ ಎಷ್ಟೇ ನೋವು ಹೇಳ್ಕೊಂಡ್ರು ಎಲ್ಲದಕ್ಕೂ ನನಗೆ ಸಮಾಧಾನ ಮಾಡಿ ಹೋಗ್ತಾನ. ಅದಕ್ಕಾಗಿ ನನ್ನ ಈ ಕುರ್ಚಿಯೊಳಗೆ ನನ್ನ ಇಷ್ಟದ ದೇವರಿದ್ದಾನ, ಅವನ ಜೊತೆ ನಾನು ಮಾತಾಡ್ತೀನಿ ಅಂಥೇಳಿ. ಆಗ ಆ ಮಾತನ್ನು ಕೇಳಿದ ಮೇಲೆ ಆ ಸಂತರು ಏನಿರ್ತಾರಲ್ಲ, ಅಜ್ಜನಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿಬಿಡ್ತಾರೆ. ನೀವು ನನ್ನ ಗುರುಗಳು, ನಾನು ನಿಮಗೇ ನಮಸ್ಕಾರ ಮಾಡ್ತೀನಿ, ನಿಮಗೆ ಉಪದೇಶ ಕೊಡ್ಲಿಕ್ಕಂಥೇಳಿ ನಿಮ್ಮ ಮಗಳು ನನ್ನನ್ನು ಕರ್ಕೊಂಡು ಬಂದಳು, ಆದರೆ ಆ ಯೋಗ್ಯತೆ ನನಗಿಲ್ಲ, ನೀವು ನನಗಿಂತ ಎತ್ತರದ ಸ್ಥಾನದೊಳಗಿದ್ದೀರಿ, ಆ ಭಗವಂತನ ಕಂಡುಬಿಟ್ಟಿರಿ, ಅದಕ್ಕಾಗಿ ನಿಮ್ಮ ಒಂದು ಮನಸ್ಥಿತಿ ಏನದಲ್ಲ ನಿಮ್ಮ ಮನೆಯವರಿಗೆ ಅರ್ಥ ಆಗೋದಿಲ್ಲ, ಅದಕ್ಕಾಗಿ ನಿಮಗೆ ಉಪದೇಶ ಮಾಡುವಂಥ ಯೋಗ್ಯತೆ ಕೂಡ ನನಗಿಲ್ಲ, ಆದ್ದರಿಂದ ನೀವು ನನಗಿಂತ ಬಹಳಷ್ಟು ಎತ್ತರ ಸ್ಥಾನದಲ್ಲಿದ್ದೀರಿ ಅಂಥೇಳಿ ನಮಸ್ಕಾರ ಮಾಡಿ ಅಲ್ಲಿಂದ ಹೊರಟು ಹೋಗ್ಬಿಡ್ತಾರೆ. ಇಷ್ಟಾದ ಮೇಲೆ ಕೆಲವು ದಿನಗಳ ನಂತರ ಮತ್ತೆ ಸಂತರ ಬಳಿಗೆ ಅಜ್ಜನ ಮಗಳು ಬರ್ತಾಳಂತೆ. ಬಂದು ಅವರಿಗೆ ನಮಸ್ಕಾರ ಮಾಡಿ ಹೇಳ್ತಾ ಅಂತ, ಸಂತರೇ, ನೀವು ನಮ್ಮ ಮನೆಗೆ ಬಂದು ನಮ್ಮ ತಂದೆಗೆ ಏನು ಉಪದೇಶ ಮಾಡಿದ್ರೋ ಗೊತ್ತಿಲ್ಲ, ಅಂದಿನಿಂದ ನಮ್ಮ ತಂದೆ ತುಂಬ ಸಂತೋಷದಿಂದ ಲವಲವಿಕೆಯಿಂದ ಇರ್ತಿದ್ರು. ಆದರೆ ಇವತ್ತು ಬೆಳಿಗ್ಗೆ ನಾನು ಅವ್ರ ಕೋಣೆಗೆ ಹೋದಾಗ ನನ್ನ ತಂದೆ ಆ ಖಾಲಿ ಕುರ್ಚಿ ಇದ್ದ ಸ್ಥಳದವರೆಗೆ ನಡೆದುಕೊಂಡು ಹೋಗಿ ಆ ಕುರ್ಚಿಯ ಮೇಲೆ ತಮ್ಮ ತಲೆ ಇಟ್ಟು ತೀರ್ಕೊಂಡು ಹೋಗ್ಬಿಟ್ರು. ಆ ಕುರ್ಚಿಯಲ್ಲಿ ಅಂಥದ್ದೇನಿತ್ತೋ ಗೊತ್ತಿಲ್ಲ, ಆ ಕುರ್ಚಿಯೊಳಗೆ ತಮ್ಮ ತಲೆಯನ್ನು ಇಟ್ಟು ದೈವಾಧೀನರಾದರು. ಇಷ್ಟು ವರ್ಷ ಹಾಸಿಗೆಯಲ್ಲಿ ಮಲಗಿದ್ರು, ಒಂದಿಂಚು ಕೂಡ ಅಲ್ಗಾಡ್ದಂಥ ಸ್ಥಿತಿಯಲ್ಲಿದ್ದಂಥ ನಮ್ಮ ತಂದೆ ಆ ಖಾಲಿ ಕುರ್ಚಿವರೆಗೆ ಹೇಗೆ ನಡೆದುಕೊಂಡು ಹೋದರೋ ಗೊತ್ತಿಲ್ಲ. ಆ ಖಾಲಿ ಕುರ್ಚಿ ಮೇಲೆ ನಮ್ಮ ತಂದೆ ತಲೆ ಇಟ್ಟು ಯಾಕೆ ದೇಹವನ್ನು ಬಿಟ್ಟರು ನಮಗೆ ಇನ್ನೂ ಅರ್ಥ ಆಗ್ಲಿಕತ್ತಿಲ್ಲ. ಇದೊಂದು ಪರಿಮಾಶ್ಚರ್ಯವಾಗ್ತಾ ಇದೆ ನಮಗೆ. ಅವರ ತೀರ್ಕೊಂಡಂತಹ ಮುಖದಲ್ಲಿ ನಾನು ಎಂದೂ ಅಷ್ಟೊಂದು ಸಂತಸದ ಕಳೆ ನೋಡಿರಲಿಲ್ಲ, ಅಷ್ಟೊಂದು ಸಂತಸದ ಕಳೆ ಇತ್ತು ನಮ್ಮ ತಂದೆ ಮುಖದಲ್ಲಿ, ತೇಜಸ್ಸಿತ್ತು, ಅಂಥದ್ದೇನಿತ್ತು ಅಂಥೇಳಿ ಅವ್ರಿಗೆ ಸಂತರು ಕೇಳ್ತಾರಂತೆ. ಆಗ ಸಂತರು ಹೇಳ್ತಾರೆ, ನಿಮ್ಮ ತಂದೆ ಸಾಮಾನ್ಯರಲ್ಲ, ಅಲ್ಲಿ ಭಗವಂತನಲ್ಲಿ ಅವರು ಲೀನರಾದರು ಅಂಥೇಳಿ ಮೇಲೆ ಕೈಯನ್ನೆತ್ತಿ ನಮಸ್ಕಾರ ಮಾಡಿದ್ರಂತೆ. ಅದಕ್ಕಾಗಿ ನಮಗೆ ಯಾರೂ ಇಲ್ಲ, ನಾವು ಅನಾಥರು ಅಂದುಕೊಂಡಾಗೆಲ್ಲ ಭಗವಂತ ನಮ್ಮ ಜೊಡೆ ಇದ್ದಾನೆ ಅನ್ನೋದು ತಾತ್ಪರ್ಯ. ನಮಗೆ ಎಷ್ಟೋ ಸಲ ಹೇಳ್ತಿರ್ತೇನೆ ನಾನು ನಿಮಗೆ, ನಮಗೆ ಕಷ್ಟ ಬಂದಾಗ ಯಾರೋ ಸಹಾಯ ಮಾಡಲಿಲ್ಲ ಅಂತ ಯಾಕೆ ಅಂದ್ಕೊಳ್ತೀರಿ? ನಮ್ಮ ಹಿಂದೆ ಭಗವಂತನೊಬ್ಬನೇ ಇದ್ದಾನೆ. ನಮಗೆಲ್ಲ ನೋವಾದಾಗ ನಾವು ಯಾರನ್ನು ಇಷ್ಟಪಟ್ಟು ಪೂಜೆಯನ್ನು ಮಾಡ್ತಿರ್ತೀವೋ ಅವ್ರ ಮುಂದೆ ಹೋಗಿ ನಮ್ಮ ಮನಸ್ಸಿನಲ್ಲಿರುವಂಥ ಎಲ್ಲ ವಿಷಯನ ಅವ್ರು ಹೇಳ್ಕೊಂಡಾಗ ಅದಕ್ಕೆ ಯಾವುದಾದರೂ ರೀತಿಯಲ್ಲಿ ನಮಗೆ ದಾರಿಯನ್ನೇ ತೋರಿಸ್ಕೊಡ್ತಾರೆ.
ಇವು ಘಟನೆಗಳು ನಮ್ಮ ಜೀವನದಲ್ಲಿ ನಮಗೆ ಮುಂದೆ ಬಾಳಲಿಕ್ಕೆ ಒಂದು ಮಾರ್ಗದರ್ಶನ ಕೊಡ್ತಾವ. ಇಂತಹ ಘಟನೆಗಳನ್ನು ನಾವು ಕೇಳ್ತಾ ಹೋಗಬೇಕು. ಎಲ್ಲವೂ ನಮ್ಮ ಜೀವನದಲ್ಲೇ ಘಟಿಸ್ಬೇಕು ಅಂತಿಲ್ಲ, ಬೇರೆಯವರ ಜೀವನದಲ್ಲಿ ನಡೆದಂತಹ ಘಟನೆಯಿಂದ ಓ ಹಿಂಗೂ ಮಾಡ್ಬೋದಾ, ಈ ರೀತಿಯೂ ನಾವು ಬದುಕ್ಬೋದಾ ಅಂಥೇಳಿ. ಅದಕ್ಕಾಗಿ ಇವತ್ತಿನಿಂದ ಯಾರೂ ನನಗೆ ಅಣ್ಣ ಇಲ್ಲ, ತಮ್ಮ ಇಲ್ಲ, ತಂಗಿ ಇಲ್ಲ, ಅಕ್ಕಿಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ. ಯಾಕಂದರೆ ಎಲ್ಲರೂ ಇವತ್ತಿನ ತಮ್ಮ ತಮ್ಮ ಕೆಲಸ, ತಮ್ಮ ತಮ್ಮ ಬಗಸೆಯಲ್ಲಿ ಬಹಳಷ್ಟು ಮಗ್ನರಾಗ್ಬಿಡ್ತಾರೆ. ಹೀಗಾಗಿ ಯಾರಿಗೂ ಯಾರಿಗೂ ಸಮಯ ಕೊಡಲಿಕ್ಕೆ ಯಾರ ಹತ್ರನೂ ಸಮಯವೇ ಇಲ್ಲ. ಆದ್ರೆ ಭಗವಂತನೊಬ್ಬನಿದ್ದಾನೆ, ನಮಗೆ ಬೇಕಾದಷ್ಟು ಸಮಯವನ್ನು ಕೊಡ್ತಾನೆ. ನೀವು ನೋವಾದಾಗ, ನಿಮಗೆ ಅಪಮಾನ ಆದಾಗ, ನಿಮಗೆ ಸಂಕಟ ಆದಾಗ ಹೋಗಿ ಭಗವಂತನಲ್ಲಿ ಕೇಳ್ಕೊಳ್ರಿ, ಖಂಡಿತವಾಗಿಯೂ ನಿಮಗೆ ಮಾರ್ಗದರ್ಶನ ಮಾಡ್ತಾನೆ, ದಾರಿಯನ್ನು ತೋರಿಸ್ಕೊಡ್ತಾನೆ. ಇದು ಘಟನೆ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಂತಹ ಘಟನೆಗಳು ಬೇಕಾದಷ್ಟು ಅವ, ಮತ್ತೆ ಹೇಳ್ತೀನಿ. ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.